ಎಲ್ಲರಿಗೂ ನಮ್ಮ ಕಡೆಯಿಂದ ಹ್ಯಾಪಿ ಹೋಲಿ. ಸೊ ಇವತ್ತು ರೀ ಈಕಿ ನನ್ನ ಬಣ್ಣ ಹಚ್ಬಿಟ್ಲ, ಬಣ್ಣ ಆಡಿದೀವಿ ಸ್ವಲ್ಪ. ಹೌದಿಲ್ಲ, ಎಷ್ಟು ವರ್ಷ ಆತ್ರಿಪ್ಪ ಒಟ್ಟು ಬಣ್ಣಾಡಿ.
Happy Holi.
Happy Holi.
ಕಾಲ ಮುಗಿತೇನೆ ತುಂಬ ಹಚ್ಚಕ್ ಹೋಗ್ಬೇಡ.
ಛೀ ಹೊಲಸಿ.
ಅಡಿಗೆ ಹೆಂಗ್ ಮಾಡ್ಲಿ?
ಅಮ್ಮೂರು ಜಳಕಕ್ಕೆ ಹೋಗ್ಯಾರ್ರಿ, ಬಂದ ಕೂಡಲೇ ಬಣ್ಣ ಹಚ್ತೀನಿ, ಇರಿಟೇಟ್ ಆಗ್ತಾಳೆ, ಮಜಾ ಮಾಡ್ತೇವೆ.
ಪಾಪ ಹುಡುಗರು.
ಹ್ಯಾಪಿ ಹೋಲಿ. ನಾವು ಒಂದಂಗ ರೂಪಾಯಿ ಸಣ್ಣ
ಕಿಶದಾಗ ಏನು ಇಟ್ಕೊಂಡಿನ? ಏನು ಮಾಡಬೇಕು ಗೊತ್ತಾಗೋಲ್ತು ನನಗೆ. ಸ್ವಲ್ಪ ಹೇಳಿನ ಟೈಮ್ ಕೊಡ್ರಿ ಅಂತಂದೇನಿ.
ನೋಡಿದ್ರೆ ನಮ್ಮ ಕಡೆ ಕಾಮಣ್ಣ ಹೆಂಗೆ ಸುಡ್ತಾರಂತ. ಮೊದಲೇ ಇದು ಜೋರ್ ಮಾಡ್ತಿದ್ರು ನಾವು ಫುಲ್. ಹಿಂಗೆ ಹೆಂಗೆ ಮಾಡ್ತಾರೆ ಗೊತ್ತೇನ್ರಿ? ಇದು ಕಾಮಣ್ಣ ಸುಡ್ಬೇಕಾದ್ರೆ ಹಿಂಗೆ ಏಳು ಸ್ಟೆಪ್ ಮಾಡ್ತಾರ ನೆಲದಾಗ. ಅದೆಲ್ಲ ಇಟಂಗ್ ಇಟಂಗಿ ಹಚ್ಚಿ ಹೆಂಡಿ ಸಾರಿಸಿ ಎಲ್ಲ ಭಾರಿ ಮಾಡ್ತಿದ್ವಿ ರೀ. ಬಟ್ ಏನು ಮಾಡಿದ್ರೆ ಎಲ್ಲ ರೋಡ್ ಗೀಡ್ ಮಾಡ್ಬಿಟ್ರಲ್ಲ, ಹಂಗಾಗಿ ಅದು ಮಾಡಕ್ಕೆ ಹೋಗಿಲ್ಲ ಅನ್ಸುತ್ತೆ. ನಾನು ನೋಡಿಲ್ಲ, ಮೇ ಬಿ ಮಾಡಿರ್ಬೋದು ಮೇಲ್ ಮೇ ಮ್ಯಾಗ ರೋಡ್ ಮ್ಯಾಗ ಮಾಡಿರ್ಬೋದು ಮೇ ಬಿ. ಅದು ಮಾಡೇಬೇಕಂತ ಮಾಡಿರ್ತಾರೆ, ಅದ್ರೊಳಗೆ ಸುಡ್ತಾರೆ ಕಡಿಗೆ ಗಿಡಿಗೆ ಹಾಕಿ ಕಾಮಣ್ಣ ಗಿಟ್ಟ.
ಹ್ಞೂ
ಹಂಗೆ ಬಣ್ಣ ಗಿಣ್ಣ ಹೋಗಿದ್ರೆ ಹಾಪ್ರಿ ಬಣ್ಣ ಹೋಗ್ಯಾರ.
ಹ್ಞೂ ತೋರ್ಸ್ತೀನಿ ತುಂಬ.
ಓಕೆ, ಗೊತ್ತೇ ಇಲ್ಲ, ಕ್ಯಾಮ್ರಾಗೂ ಲೆನ್ಸಿಗೂ ಬಿದ್ದೈತಿ ನೋಡ್ರಿ ಅಂತ ಇರ್ತದ ಬಣ್ಣ ಅಂತ ಇರುತ್ತೆ.
ಹ್ಞೂ 1st Time ಮಾಡಿಯಲ್ಲ?
1st Time ಹಂಗೆ 1st Time.
ಹಂಗಲ್ಲ ನಾ ಹೇಳಕತ್ತಿದ್ದ, ಮದುವೆ ಆದ ನಂತರ 1st Time ಮಾಡಿದಿಲ್ಲ, ಅದು ನನ್ನ ಜೊತೆ ಅಲ್ರಿ, ಅಲ್ಲಿ ಉಗ್ಗಿದ್ರು.
ಹ್ಞೂ ಮದುವೆ ನೋಡಿ. ಹ್ಯಾಪಿ ಹೋಲಿ. ಹತ್ತು
ನಾನು ಹಸ್ತೀನಿ ಹಿಡ್ಕೋ ನಿಂದ್ರ, ಇಲ್ಲ ಐತಿ.
ಹೆಂಗೆ ಹಸ್ತಿ ಹಚ್ಚಾಕ
ಅಯ್ಯೋ ಅಯ್ಯೋ, Happy Holi, happy Holi.
ಆಯ್ತು ನೋಡ್ರಿ ನಮ್ಮ ಹುಲಿ.
ಹೋಲಿ ಆತ.
ಎಸ್.
ನಂದು ಅವನ್ ನನ್ನ ನನ್ನ ಕಡೆಲಿಂದ ಹತ್ತ ಹತ್ತಿಲ್ಲದು.
ಹತ್ತಿತ್ತು ಹೇಳಲ್ಲಿ, ಹತ್ತಿತ್ತು ಇಟ್ಟು ಹತ್ತಿತ್ಲ.
ಹ್ಮ್ ಹತ್ಲಾ.
ಮಜಾ ಬರ್ತೀರಿ ಮಸ್ತ್. ನಾವು ಮೊದಲು ಭಾರಿ ಹಲಿಗೆ ಹೊಡಿತಿದ್ದೀರಿ. ಆ ಹಲಿಗೆ ಬಾರ್ಸೋದು ನೋಡಿ ನನಗೂ ತೊಗೊಂಡು ಬಾರಿಸ್ಬೇಕು ಅನ್ಸತ್ತಿತ್ತು. ಬಟ್ ಎಲ್ಲ ನೆನಪು ಬಿಟ್ಟೈತಿ.
ಅವ್ರು ಮಸ್ತ್ ಬರ್ಸಾತಿದ್ರಲ್ಲ ಅಂಕಲ್.
ಅಣ್ಣ, ಹಾ ಸತೀಶ್ ಅಣ್ಣ ಅಂತ್ರಿ, ಅವ್ನ ಮುಂದೆ ದೊಡ್ಡವರಾಗಿದ್ದಾವೆಲ್ಲ ಅವನ ಜೊತೆ ಬಾಜು ಕೂತ್ ನಾವು ಬಾರಿಸಿದ್ದೀವಿ ಹಲಿಗೆ ತೊಗೊಂಡು. ಅವ್ನು ದೊಡ್ಡ ದೊಡ್ಡ ಹೊಲಿಗೆ ಇರ್ತಿದ್ರು ಮೊದಲು, ಆ ಹಲಿಗೆ ಕೊಡ್ತಿದ್ದ, ತೊಗೊಂಡು ಬಾರಿಸ್ತಿದ್ದೆ ನಾವು.
ಅಲ್ಲಿ ಎಲ್ಲರ್ಕಿಂತ ಪರ್ಫೆಕ್ಟ್ ಬಾರ್ಸಾಕತ್ತಿದ್ದ ಅವ್ರೊಬ್ರ.
ಆ ಒಬ್ಬನೇ ಮಸ್ತ್ ಬಾರ್ಸನ್ರಿ ಅವ. ಮೊದಲು ಹೆಂಗ್ ಗೊತ್ತೇನ್ರಿ, ನಾಲ್ಕೈದು ಮಂದಿ ಹಿಂಗ್ ಲೈನ್ ಸಿರ್ ಕೂಡ್ತಿದ್ವಿ, ಕೂತು ಬಾರಿಸಿದ್ರೆ ಒಂದೇ ರಿದಮ ಬಾರಿಸಿದ್ರೆ ಎಟ್ಟು ಮಸ್ತ್ ಅನ್ಸಿದ್ ಗೊತ್ತೇನ್ರಿ. ಈ ಓಣಿ ಬಿಟ್ಟು ಬೇರೆ ಓಣಿಗೆ ಸೌಂಡ್ ಬರುತ್ತೆ, ಅಟ್ಟ ಮಸ್ತ್ ಒಂದು ರಿದಮ ಹೊಡಿತಿದ್ರೆ. ಈ ಎಲ್ಲ ಹುಡುಗರು ಬರೋ ನನಗೆ ಬರೋದಿಲ್ರಿ, ನೆನಪೇ ಬಿಟ್ಟೇನಿ. ಮೊದಲು ಮಸ್ತ್ ಬರ್ತಿದ್ರಿ, ಮಸ್ತ್ ಬರ್ತಾನಲ್ಲ ಅಣ್ಣ ಸತೀಶ್ ಚಂದ ಹೊಡಿತ.
ಹ್ಮ್ ಅವ್ರೊಬ್ರೇ ಅಲ್ಲಿ ಚಂದ ಬಾರ್ಸಾಕತ್ತಾರ.
ಹಾ
ಅದು ಬಿಟ್ಟು ಬ್ಯಾರೆದವ್ರು ಎಲ್ಲಾರು ಇದ್ರಾಗ ಬಾರ್ಸ್ತಾರ ಗೊತ್ತ.
ಅಂದ್ರೆ ಈಗ ಅಷ್ಟು ಇದು ಇಲ್ಲಲ್ರಿ. ಈಗ ಹೆಂಗ್ರಿ ಬರ್ತಾ ಬರ್ತಾ ಇವು ಏನ್ ಪ್ರಾಬ್ಲಮ್ ಐತಿ ಗೊತ್ತೇನ್ರಿ, ಈಗಿನ ಮಂದಿ ಅವು ಹುಡುಗರಿಗೆ ಬಿಡಲ್ಲ ಅಂತೆಲ್ಲ ಮಾಡಕ್, ಅದು ಪ್ರಾಬ್ಲಮ್ ಆಗ್ಬಿಟ್ಟೈತಿ.
ಹ್ಮ್
ಏ ಅದೇನ್ ಮಾಡ್ತೇನೆ ಅದೇನ್ ಮಾಡ್ತೇನೆ ಅಂತಾರೆ. ಮೊದಲು ಹೆಂಗ್ರಿ ನಾವು ಹೋಗಿ ಬಡ್ಗಿ ಗಿಡಗಿ ಎಷ್ಟು ದುಡ್ಡು ಮಾಡ್ಕೊಂಡ್ ಬರ್ತಿದ್ವಿ ಅನ್ಕೊಂಡ್ರಿ ನೀವು, ಭಾರಿ ಗಿಚ್ಚಿ ಬಡ್ಗಿ ದುಡ್ಡು ಮಾಡ್ಕೊಂಡ್ ಬರ್ತಿದ್ವಿ ನಾವು.
ಹ್ಮ್
ಯಾರಾದ್ರೂ ಬೈಕ್ ಕಟ್ಟಾಕತ್ರ ಅನ್ಕೋರಿ, ಹೋದು ಬೊಂಬು ಗಿಂಬು ಎಲ್ಲ ಹೋದು ಅನ್ಕೊಳ್ಳೋದೆ, ದುಡ್ಡು ಮಾಡ್ಕೊಳ್ಳೋದು ಬರೋದೈತಿ. ಮಸ್ತ್ ಮಜಾ ಬರ್ತೈತ್ರಿ ಅವಾಗ.
ಆದ್ರೂ
ಈಗೆಲ್ಲ ಹುಡುಗರಿಗೆ ಬಿಡುದಿಲ್ರಿ, ಏ ಅಂತೆಲ್ಲ ಹೋಗ್ಬಾರ್ದಪ್ಪ, ಹಂಗಾಗತ್ತಪ್ಪ ಹಿಂಗಾಗಬಾರ್ದ ಬೈತಾರ್ರಿ.
ಬೈತಾರ.
ಅದು ಪ್ರಾಬ್ಲಮ್ ಐತಿ. ಮತ್ತೆ ಹೆಂಗ್ರಿ ಎಲ್ಲ ಫುಲ್ ಗ್ರ್ಯಾಂಡಾಗ ಮಾಡೋಕ್ಕಾಗೋದಿಲ್ಲ. ಸೊ ಇನ್ನೂ ಸ್ವಲ್ಪ ನಾಲ್ಕೈದು ಏನು ಇವತ್ತೊಂದೇ ದಿವ್ಸ ನೋಡ್ರಿ ಅಲ್ಲಿಗೆ ಬರ್ಸಕ್ ಬಿಟ್ಟದ, ಆನಂತರ ಅದು ಬಿಡುದಿಲ್ರಿ, ಏ ಬೈಯಕ್ಕೆ ಚಲೋ ಮಾಡ್ಬಿಡ್ತಾರ, ಯಾಕೆ ಡಿಸ್ಟರ್ಬ್ ಆಗ್ತೈತಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹ್ಮ್
ಏನು ಮಾಡಕ್ ಬಿಡುದಿಲ್ಲ. ಆಯ್ತು ರೀ.
ಚುಮರಿ ಕೊಟ್ರ.
ಸೊ ಈಗ ಮಕ್ಕಳ ಟೈಮ್ ಅಂತ ಟೈಮ್ ಆಲ್ರೆಡಿ ಹನ್ನೆರಡು ಒಂದಾಗೈತಿ. ಸೊ ನಡ್ರಪ್ಪ ರೆಸ್ಟ್ ಮಾಡೋಣ, ನಾಳೆ ಬೆಳಗ್ಗೆ ಸಿಗೋಣ.
ನಾಳೆ ಬೆಳಗ್ಗೆ ಸಿಗ್ತೀವಿ.
ಸಿಗೋಣತ್ತಲ್ಲ, ನಾಳೆ ಬೆಳಗ್ಗೆ ಸಿಗೋಣ.
The next day.
ನೋಡ್ರಿ, ನಾವಂತರೂ ಆಡಂಗಿಲ್ಲ ಬಣ್ಣ. ಹುಡುಗರು ಎಷ್ಟೊಂದು ಆಡತ್ತಾರ ನೋಡ್ರಿ ಇಲ್ಲಿ ಬಣ್ಣ. ಆಗ ನೋಡ್ರಿ ಇಲ್ಲಿ ಪೌಚ್ ಹಾಕೊಂಡ್ ಬಂದನವ, ನೀರನ್ನ ನೀರು ತುಂಬಿಸ್ಕೊಂಡ್ ಬಂದಾನ ಅದ್ರೊಳಗೆ. ಆ ಹುಡುಗರ್ನ ಆ ಹುಡುಗನ ಅಲ್ಲಿ ಕುಂದ್ರಸ್ಯಾರ ಗಾಡಿ ಮ್ಯಾಗ. ಓಡಿ ಹೋಗ್ಬಿಟ್ರ ಅವ್ರು.
ಕೆಳಗೆ
ಓಡಿ ಹೋದ್ರಿ ಅವ್ರು. ಹಾಂ, ಬಂದ್ರ ನೋಡ್ರಿ, ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಬಾಟ್ಲಿ ತುಂಬಿಸ್ಕೊಂಬಂದಾರ ಕಲರ್ ಕಲರ್ ಹಾಕೊಂಡ್. ಹುಡುಗರು ಹೆಂಗ ಆಡಾಕತ್ತಾವ, ನೀರ್ ಸುರು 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 ಸುರದಾಗ.
ನಾಲ್ಕ ಹುಡುಗರು ಇರ್ತಾರ ನಮ್ಮ ಮನ್ಯಾಗ,
ಅವು ಹುಡುಗಿಯರ್ ಆಡತ್ತಾವ, ಹುಡುಗಿಯರ್ ಹುಡುಗಿಯರ್ ನೋಡ್ರಿ, ಅವ್ರಷ್ಟೇ ಜನ ಆಡತಾರ. ಆ ನೀರ್ ಬಕೆಟ್ ಬಕೆಟ್ದಾಗ ನೀರ್ ಹಾಕಿಟ್ರ, ಬಣ್ಣ ಹಾಕಿ ಅದ್ನ ತಗೋತಾರ, ಪಿಚಕ್ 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 ಮಾಡಾತಾರ.
ಮತ್ತೆ ಯಾರು ಯಾರು ಇಲ್ಲಿ ಹುಡುಗರು ದೊಡ್ಡ ದೊಡ್ಡ ಹೋಗಿರ್ತಾವ ಆಟ ಆಡ್ಕೋತಿ.
ಇಲ್ಲಿ ಯಾರು ಆಡೋದಿಲ್ಲ.
ಹಚ್ತೇವೆ.
ಇವು ಸಣ್ಣ ಇದ್ದು ನೋಡು, ಅವಾಗ ಆಡ್ತಿದ್ವು.
ಕೈಯಾಗ ಏನು ಬನ್ನಿಲ್ಲ, ಸುಮ್ಮ ತಿಕ್ಕಕ್ ಬರ್ತಾವ ನನ್ನ ಮಕ್ಕಕ್ಕೆ. ನೀ ತಿಕ್ಕಕ್ ಹೋಗ್ಬೇಡ, ಉಳಕ್ಕ.
ಕೈ ಹಚ್ಚಿದ್ರು ಗುಳ್ಳೆ ಇರ್ತಾವೇನ?
ಹ್ಞೂ ರೀ. ಹುಡುಗರು ನೋಡ್ರಿ ಬಂದು ಗುಲಾಲ್ ಇಸ್ಕೊಂಡೆ, ನನಗೂ ಹಚ್ಚಕತ್ತಾರ. ಹಚ್ಚಿ Happy Holi.
Same to you ಅಕ್ಕ.
ನಂಗೂ ಹಚ್ಚಿ ಹೋದ್ರಿ ಅವರು ಇಲ್ಲಿ. ನಾನು ಅವಂಗ ಹಚ್ಬೇಕಂತೇಳಿ ನಾ ಮಾಡಿದ್ರ ಅವ್ರು ನನಗೆ ಹಚ್ಚಿ ಹೋದ್ರು.
ಈ ಕಣ್ಣಾಗಿ ಹಾಕ್ಬೇಡ.
Happy Holi, happy Holi, happy Holi, happy Holi, happy. ಅಯ್ಯೋ, ಇಲ್ಲಿ ಹತ್ಲೆ ಚಿನ್ನಿ.
ಹ್ಮ್
ಹುಡುಗರ ಕಡೆ ಇಸ್ಕೊಂಡೆ ನಾ ನಾ ನಿಂದಿರ್ಲಿ ಚಂದಂಗೆ ಒಂದು ಸ್ವಲ್ಪ ಹೇಳ್ಬೇಡ, ಎಲ್ಲ ಕಾಣ್ಬೇಕು ಬೇಡ ಕ್ಯಾಮ್ರಾಗ ನಿಂಗೆ ಹಚ್ಚಿದ್ದ. ಹ್ಯಾಪಿ ಹೋಲಿ ಚಿನ್ನು. ಫಸ್ಟ್ ಟೈಮ್ ನೋಡ್ರಿ ಆಟ ಆಡಿದ್ ನಾವು. ಪಾಪ ಹುಡುಗರು ಹಚ್ಚಿ
Happy Holi.
ಹುಡುಗರ ಕಡೆ ಇಸ್ಕೊಂಡ್ರಿ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ ಹೆಂಗೈತಿ, ಇಲ್ಲಿ ನೋಡ್ರಿ.
ಯವ್ವ ನೋಡ್ರಿ ಇಲ್ಲಿ.
ಹ್ಯಾಪಿ ಹೋಲಿ ಹಂಗೈತಿ.
ಹಾ.
ಹಚ್ಚಿದ್ಯಪ್ಪ ಏನಾಗ್ಲಿ ಹುಡುಗರು ಹುಡುಗರು ಅಂದರು.
ಇಲ್ಲ, ಹಚ್ಚಿ ಹೋದ್ರು ಅವ್ರು. ಏ, ಅವ್ರು ಗುಲಾಲ್ ಹಿಡ್ಕೊಂಡು ಅಡ್ಡಾಡಕತ್ತಾರ.
ಏ ಗುಲಾಲ ಹೇಳ್ಬೇಕು, ಅದೇ ಚಲೋ.
ಹಾಂ ಹಾಂ ಸಂಪೂರ್ ಆಡಕತ್ತಾರ ಇಲ್ಲಿ ನೋಡಿ. ಸಂಪೂರ್ ರೆಡಿ ಮಾಡ್ಕೊಂಡಾರ. ಹೋದ್ರ ಅವ್ರ ಹುಡುಗ್ಯಾರ ಹೆಂಗೆ ಕಾಣಕತ್ತೀನಿ. ಸಂಪೂರ್ ಈಗ ಆಡಕತ್ತಾರ್ರಿ, ಜಳಕ ಮಾಡಿ ಆಡಕತ್ತಾರ್ರಿ ಸಂಪೂರ್. ಹ್ಞೂ, ಮಸ್ತ್ ಕಾಣಕತ್ತಾನ ನೋಡ್ರಿ ಅಜ್ಜಿ, ಮಸ್ತ್ ಕಾಣಕತ್ತಾನ ನೋಡ್ರಿ.
ಅದು ಹಚ್ಬಿಡೋಣ.
ಬೇಡ ಬೇಡ.
ಹಚ್ಚ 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 ಹಚ್ಚ, ಇಲ್ಲ ಐತ್ ನೋಡ್, ತಗೋ ಹಿಡಿ, ಕೈಯಾಗಿನ್ ತಗೋ.
ಅವ್ರಿಗೆ ಆಪರೇಷನ್ ಆಗಿತ್ತು ಕಣ್ಣಿಗೆ, ಹೋಗ್ಬಾರ್ದಲ್ಲ ಅದಕ್ಕೆ.
ಹ್ಞೂ ಹ್ಞೂ ಅಚ್ಚಾರಿಗೆ ಹಚ್ಚ, ಅಚ್ಚಾರಿಗೆ ಹಚ್ಚ ಪಡ.
ನಾವು ಬಡ್ದಾಡ್ತ
ಆದ್ರೂ ಮಸ್ತ್ ಮಜಾ ಬಂದ್ ನೋಡು. ಮುಖ ಎಲ್ಲ ಮಸ್ತ್ ಚಂದಂಗೆ ಮೆತ್ತ ಬಿಡ್ಬೇಕಿತ್ತು.
ಹ್ಞೂ ಹತ್ತಿ ಬಿಡ್ಬೇಕಿತ್ತು.
ಹಿಂಗೆ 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 ಹಚ್ತೀನಿ ನಿಂದರ್ ಸಾಕ.
ಏ ಬೇಡ, ಹಚ್ಚ ಹಂಗೆ ಹಚ್ಚ ಹಂಗೇನಾಗುತ್ತೆ?
ಮಸ್ತ್ ಗುಲಾಲ್ ಆಡಿದಲ್ಲ.
ಏ ಹೋಗುತ್ತೆ ಅದು ಹಚ್ಚಿ ಹೋಗುತ್ತೆ.
ಓ, ಗುಲಾಲ್ ಆಡದ ಹೋತ.
ಹ್ಞೂ ಗೈಸ್ ಎಲ್ಲರೂ ಹೆಂಗದ್ರಿ? ಮಸ್ತ್ ಅನ್ಕೋತೀವಿ ನಾವು, ಮಸ್ತ್ ಅದೀವಿ. ನಿಮ್ಗೆ ಎಲ್ಲರಿಗೂ ನಮ್ಮ ಕಡೆಯಿಂದ ಹ್ಯಾಪಿ ಹೋಲಿ. ಸೊ ಇವತ್ತು ರೀ ಈಕಿ ನನಗೆ ಬಣ್ಣ ಹಚ್ಬಿಟ್ಲ, ಬಣ್ಣ ಆಡಿದೀವಿ ಸ್ವಲ್ಪ. ಹೌದಿಲ್ಲ, ಎಷ್ಟು ವರ್ಷ ಆತ್ರಿಪ್ಪ ಒಟ್ಟು ಬಣ್ಣಾಡಿ? ಹತ್ತು ಹದಿನೈದು ವರ್ಷ ಮ್ಯಾಗ ಆತ್ ನೋಡ್ರಿ ಬಣ್ಣನೇ ಆಡಿರ್ಲಿಲ್ಲ.
ಹ್ಞೂ
ಇವತ್ತು ಬಣ್ಣ ಆಡ್ದಂಗೆ ಆತ.
ಅದು ನಾ ಮಾಡತ್ತಿಲ್ಲ.
ಹೊರಗಿನ ಹುಡುಗರು ತೊಗೊಂಡು ಹೋಗೋದು ಹಚ್ಚಿದ್ಲ. ಇವತ್ತು ಮಸ್ತ್ ಮನ್ಯಾಗ ಹೋಳಿಗೆ ನಾವ ಇವತ್ತು
ಹ್ಮ್.
ಹಾಂ, ಹೋಗ್ಕೊಂಡಿರ್ತಾರಲ್ರಿ, ಅದಕ್ಕೆ ಹೋಳಿಗೆ ಮಾಡಿರ್ತಾರೆ.
ಇವತ್ತು ನೋಡ್ರಿ. ಅದು ಏನು ನೀನು ಏನಾದ ಹುಡುಗರು ಹೊಯ್ಕೊಂಡಿರ್ತಾರಲ್ಲ, ಅವ್ರು ಬಾಯಿ ಹೋಳಿಗೆ ತುರುಕ್ಬೋದು, ಅದಕ್ಕೆ ಹೋಳಿಗೆ ಮಾಡ್ತಾರೆ.
ಹೊಯ್ ಹೊಯ್ ಹೊಯ್ಕೊಂಡರೆ ಬಾಯಾಗ ಹೋಳಿಗೆ ತುಪ್ಪ ಅಂತ.
ಹೌದಾ? ಓ ನೋಡ್ರಪ್ಪ ಹೆಂಗೈತಿ ನೋಡ್ರಿ.
ಅವ್ನ್ ಗೊತ್ತೇ ಇಲ್ರಿ.
ಹ್ಞೂ ನನಗೆ ಗೊತ್ತಿರಲಿಲ್ಲ, ನಮಗೆ ಬರೀ ಒಂದೇ ಗೊತ್ತಿತ್ತು.
ಅದಕ್ಕೆ ಮಸ್ತ್ ಹೋಳಿಗೆ ಮಾಡ್ತಾರಂತ, ಹೋಳಿಗೆ ತಿನ್ನೋಣತ್ತ.
ಅಯ್ಯ, ಅದೇನ್ ಚಂದ ಕುಣಿಯಾಕತ್ತೈತದ ಮರದ.
ನೋಡ್ರಿ ನಮ್ಮ ಮಮ್ಮಿ ನಿಂತಾರ. ನಮ್ಮ ಮಮ್ಮಿ ಬಣ್ಣ ಆಡೋದಿಲ್ಲ, ಯಾಕಪ್ಪ ಅಂದ್ರೆ ಅವ್ರ ಕಣ್ಣಿಗೆ ಆಪ್ರೇಷನ್ ಆಗೈತಲ್ಲ, ಅದು ಆಪ್ರೇಷನ್ ಆಗೋದ್ರಿಂದ ಕಣ್ಣಿಗೆ ಅವ್ರು ಹೇಳ್ಯಾರ ಏನಂತಾವು ಕುಂಕುಮ ಆಗಿರ್ಬೋದು ಇಂಥವು ಏನೂ ಹೋಗ್ಬಾರ್ದು ಅಂತಂದಾರ.
ಏ ಏ ಏ ಏ ಏನ್ ಏ ಏನ್ ಚಂದ ಕುಣಿಯಾಕತ್ತೈತ್ ನೋಡದ. ಈಗ ಬಂದಾತ ಕುಣಿತೈತ್ ನೋಡ.
ಹಂಗಾಗಿ ಮಮ್ಮಿಗೆ ಅದು ಯಾರಿಗೂ ಬಣ್ಣ ಹಚ್ಚಿಲ್ಲ. ಪಪ್ಪ ಹಚ್ಚೋ ಡೇರಿಂಗ್ ನಮಗಿಲ್ಲ. ಅಲ್ಲಿ ಹಾಡ ಹಚ್ಚಾರ ನೋಡ್ರಿಪ್ಪ, ಭಾರಿ ಜಬರ್ದಸ್ತ್ ಹಾಡ ಹಚ್ಚಾರ. ಎಲ್ಲ ಹುಡುಗರು ಅಲ್ಲಿ ಅದಾವ. ಅಮ್ಮ ಪ್ರ್ಯಾಂಕ್ ಮಾಡಮ್ರ. ಅಮ್ಮ ಜಳಕಕ್ಕೆ ಹೋಗ್ಯಾರ್ರಿ, ಬಂದ ಕೂಡಲೇ ಬಣ್ಣ ಹಚ್ತೀನಿ, ಇರಿಟೇಟ್ ಆಗ್ತಾಳೆ, ಮಜಾ ಬರ್ತೈತಿ. ಇವತ್ತು ಫುಲ್ ಡೇರಿ, ಇವತ್ತು ಫುಲ್ ಹಚ್ಚಿದ ಹಚ್ಚಿದ ಫುಲ್ ಕಾಡ್ಸೋಣ್ರಿ. ಇವತ್ತು ಹೋಳಿ ಹುಣ್ಣಿ ಬಂದ್ರೆ ಯಾಕ್ರೆ ಬತ್ತಪ್ಪ ಅನ್ಬೇಕು ನೋಡ್ರಿ, ಹಂಗೆ ಮಾಡ್ಬೇಕು ಇವತ್ತು. ಮತ್ತೆ ನಾಷ್ಟಾ ಏನು ಮಾಡತ್ತಾರಿಪ್ಪ ಇಲ್ಲಿ? ಏನೋ ಹೋಳಿಗೆ ಮಾಡ, ಇದು ಹೋಳಿಗೆ ಮಾಡತ್ತೀರಿ ಇನ್ನು? ಏನು ಹೋಳಿಗೆ ಮಾಡ್ಬೇಕ? ಹೋಳಿಗೆ ಮಾಡ್ಬೇಕು ನೀನು? ಜಳಕಾತ್ ನಿಂದ?
ಇನ್ನೂ ಇಲ್ಲ, ಈಗ ಮಾಡ್ಬೇಕು. ನೀರು ಕಾಸಕಿಟ್ಟೆ.
ಓ ಹಂಗ ನಾಷ್ಟಾ ಏನೈತಿ?
ಅಲ್ಲ.
ಏ ಅವಲಕ್ಕಿ ರೀ ನಾಷ್ಟಾ ಇವತ್ತು, ಅವಲಕ್ಕಿ ಮಾಡತ್ತಾರ. ಓಟ್ಸ್ ಮಾಡ್ಬೇಕಿಲ್ಲ, ಓಟ್ಸ್ ಇದ್ರೆ ಚಲೋ ಅನ್ಸುತ್ತಲ್ಲ. ಇದು ಇದು ಲೈಟ್ ನೋಡ್ರಿಪ್ಪ, ಇದು ಲೈಟ್ ಅಂತ ಆಗ್ಬೇಕಿತ್ತು ಮಗಂದ. ಏ ನೋಡ್ಲಿ ಚಿನ್ನ ಜಡ, ಏ ಜಡ ಕಟ್ಟೈತ್ರಿಪ್ಪ ನಮ್ಮ ಮನ್ಯಾಗ. ತೋ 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 ಅನ್ನ ಜಡ ಕಟ್ಟೈತಿ. ನೀ ಯಾಕೆ ಹಿಂಗೆ ನಿಂತಿ?
ಹ್ಞೂ, ಏನೂ ಇಲ್ಲ.
ಹಾಂ ಮತ್ತೆ ಚಿಂತೆ ಮಾಡ್ಕೋ ಅಂತಳ್ರಿ. ಏನೋ ಏನು ಐತಿ ಇಲ್ಲ ತಿನ್ನಾಕ? ತಿನ್ನಾಕ ಇರು ಇಲ್ರಿಪ್ಪ.
ಮಾಡುವಂತ ಒಂದು ಸಾಧ್ಯತೆ ದಟ್ಟವಾಗಿರುತ್ತೆ. ಆ ಸಂದರ್ಭದಲ್ಲಿ ರಮ್ಯಾ ಅವರು.
Happy Holi. ಅಂಜು ಓಡ್ಬಿಟ್ಟಾಳ, ಎಲ್ಲ ಓದ್ತಿರ್ಬೇಕ ಬಾಯಿ ಎಲ್ಲ ಹೊತ್ತೆ. ಎಂತ ಕಲರ್ ಕೊಟ್ರಲ್ಲ ಇವ, ಚಲೋ ಕಲರ್ ಕೊಡ್ಬೇಕಿತ್ತು ಬೇರೆದು.
ಹ್ಮ್
ಹೋಗ್ ಹೋಗ್ ಹೋಗ. ಈಗೇನು ಮಾತಾಡಕ್ಕೆ ಬರೋದಿಲ್ಲ. ಏ ಹೋಗ್. ಬಾಯ್ ಗೊತ್ತಿಲ್ಲ. ಛೇ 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 ಛೇ. ಏ ಅಲ್ಲೇ ಹೋಗೋದು ಮಂಗೆ, ಹೊರಗೆ ಹೋಗು, ಹೊರಗೆ ಹೋಗಿ. ಹೊಲಸಿ ಏಟು ಹೊಲಸದ ನೋಡ್ರಿ. ಹಾಂ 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 ಹಾಂ. ಹೋ ಹಾ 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 ಹಾ. ಹೊಕ್ಕ ಪತ್ತು ನೋಡ್ರಿ, ಯಾಪರ್ ಮಾಡ್ಕೊಂಡು ಬಂದಾಳೆ.
Happy Holi. ಹೋಗಿಬಿಟ್ಟೆ. ಹಾ ಬಾ, ಒಳಗೆ ಬಾ, ನಡೀತದ ಬಾ.
ಹೊರಗೆ ಹಾಕ್ತಾರೆ.
ಹೊರಗೆ ಸರ್.
ಹ್ಯಾಪಿ ಹೋಲಿ ಯಾವಾಗಲೂ ಹೊರಗೆ ಇರ್ತೈತಿ.
ಹಾಂ
ನನ್ನ ಬ್ಯಾಗ್ ಹೋತು.
ಇಲ್ಲ, ಮಜಾ ಮಾಡ
ತಗೋ ಹಿಡ್ಕೊ. ಹ್ಮ್
ಅದಕ್ಕೆ ಹಲ್ಲು ಮುಚ್ಬೇಕು, ಬಾಯಿ ಮುಚ್ಬೇಕು. ನೋಡ್ರಿ ಹುಡುಗರು ನನಗೂ ಹಚ್ಚಿದ್ರ, ಯಾಪರ್ ಹಚ್ಚಿದ್ರ. ಟಿಫನ್ ಬರ್ತ್ರಿಪ್ಪ. ಅವಲಕ್ಕಿ ಅವಲಕ್ಕಿ ಮಾಡೋಣ, ಅವಲಕ್ಕಿ ಹೊಟ್ಟೆ ಹಶು ಆಗೋದಿತ್ತಪ್ಪ ಸಿಕ್ಕಾಪಟ್ಟೆ ಅವಾಗಿಂದ. ಬಟಾಟೆ ತಿಂತೀನಿ.
ಹ್ಮ್
ಹ್ಞೂ
ಮಸ್ತ್. ಇನ್ನೊಂದು ಏನು ಗೊತ್ತ್ರಿ, ಪಾಪ ಮೇಘ ಅಕ್ಕರ್ ಕರ್ಯಾತಾರ ಹೋಲಿ ಆಡಾಕ ಅಲ್ಲಿ ಫ್ಯಾಮ್ಲಿಗೆ ಅಂಥೇಳಿ ಏನೋ ಇದು ಮಾಡ್ಯಾರಂತ, ಏನಂತಾರ ಅದಕ್ಕೆ?
ಹ್ಞೂ ಆರ್ಗನೈಸ್ ಮಾಡ್ತಾರೆ ಎಲ್ಲರಿಗೂ ಅಂತೇಳಿ, ಫ್ಯಾಮಿಲಿ ಅಂತಲ್ಲ ಎಲ್ಲರೂ.
ಹ್ಞೂ ಅದಕ್ಕೆ ನಾ ವಿಚಾರ ಮಾಡತ್ತೀನಿ ರೀ. ಯಾಕಂದ್ರೆ ಅಜ್ಜಿ ಅರ್ಧ ಕಣ್ಣು ಆಪ್ರೇಷನ್ ಆಗೈತಿ, ಅಡ್ಗೆ ನನ್ನ ಮೇಲೆ ಬಿದ್ದುಬಿಟ್ಟೈತಿ.
ಹ್ಞೂ
ಹಾಗಾಗಿ ಏನು ಮಾಡ್ಬೇಕ್ರಿ ಮತ್ತು ಮಧ್ಯಾಹ್ನ ಊಟಕ್ಕೆ ಮಾಡ್ಬೇಕಲ್ರಿ, ಅದೇ ವಿಚಾರ ಮಾಡ.
ಹೌದು. ಮತ್ತು ನಾವು ಹೋದೆಪ್ಪ ಅಂದ್ರೆ ಬರೋದು ಲೇಟ್ ಆಗುತ್ತೆ.
ಹ್ಞೂ
ನಾವು ಬರೋಕೆ ಒಂದೂವರೆ ಎರಡು ಆಗತ್ತೆ ನೋಡು.
ಹ್ಞೂ
ಒಂದೂವರೆ ಒಂದರೆ ಆಗೇ ಆಗ್ತೈತೆ, ಹನ್ನೆರಡು ಒಂದರೆ ಆಗ್ತೈತೆ. ಮತ್ತು ಅಲ್ಲಿ ಟೈಮ್ ಊರು ಇರ್ಬೇಕು.
ಹ್ಞೂ ಅದಕ್ಕೆ ರೀ ಏನು ಮಾಡಬೇಕು ಗೊತ್ತಾಗೋಲ್ತು ನನಗೆ. ಸ್ವಲ್ಪ ಹೇಳಿನ ಟೈಮ್ ಕೊಡ್ರಿ ಅಂತಂದೇನಿ. ನೋಡ್ಬೇಕೀಗ ನಾಷ್ಟ ಮಾಡಿ ಡಿಸೈಡ್ ಆಗುತ್ತೆ ಏನು ಮಾಡ್ಬೇಕಂತೆ. ಇನ್ನೂ ಸಾರು ಮಾಡ್ಬೇಕ್ರಿ, ಮತ್ತು ಪಲ್ಯ ಮಾಡ್ಬೇಕ್ರಿ, ಚಪಾತಿ ಮಾಡ್ಬೇಕ್ರಿ, ಮತ್ತು ಎಲ್ಲ ನನ್ನ ಮೇಲೆ ಬಿದ್ದುಬಿಟ್ಟೈತ್ರಿ. ಹಾಗಾಗಿ ಇಲ್ಲಾಂದ್ರೆ ಅಜ್ಜಿ ನಾವು ಕೂಡಿ ಹೆಲ್ಪ್ ಮಾಡ್ಕೊಂಡು ಮಾಡಿಬಿಡ್ತಿದ್ದು, ಮುಗಿತಿತ್ತು. ಅಜ್ಜಿ ಕಣ್ಣು ಆಪ್ರೇಷನ್ ಆಗೈತಿ, ಅದ್ರ ಸಂಬಂಧ ಏನು ಮಾಡೋಕೆ ಆಗೋದಿಲ್ಲ ರೀ. ನೋಡೋಣಂತ್ರಿ.
ಅಮ್ಮ ಹೊರಗೆ ಕೂತಾಳ್ರಿ, ಬರ್ರಿ. ಆಕಿ ಫುಲ್ ಇರಿಟೇಟ್ ಆಗ್ತಾಳ್ರಿ, ಯಾಕಂದ್ರೆ ಈಗ ಜಳಕ ಮಾಡುವಂತಾಳ ಆಕಿ ಮಸ್ತ್ ಇರಿಟೇಟ್ ಆಗ್ತಾಳೆ. ಬಣ್ಣ ತಗೊಂಬಂತ ಎಲ್ಲಿ ಟಿ ವಿ ನೋಡ್ಕೊತ ಕೂತಾರೆ ಪಾಪ. ಆ್ಯಕ್ಚುಲಿ ಏನಾಗ ಗೊತ್ತೇನ್ರಿ, ಹೋಗ್ಬೇಕಂತ ಡಿಸೈಡ್ ಆಗಿತ್ತು, ಬಟ್ ಏನು ಮಾಡೋದ್ರಿ. Happy Holi, happy Holi. ಬಣ್ಣಲ್ಲಿ ಚಿಡಿ ಅಂತ ಇವತ್ತು ಸಿಟ್ ಮಾಡ್ಕೋಬಾರ್ದ, ಯಾರು ಹಚ್ಚಿದ್ರು.
ಅಡುಗೆ ಹೆಂಗೆ ಮಾಡಲಿ?
ಅಡುಗೆ ಹೆಂಗೆ ಮಾಡ್ಲಿ ಅಂದ್ರೆ ಹ್ಯಾಪಿ ಹೋಲಿ ಬಂಗಾರಿ, ಹಬ್ಬಲ್ಲಿ ಹಚ್ಚಿರಿ ಅಂತ ಹೇಳ್ತಾರ ಯಾರು. Happy Holi. ಛೇ, ಹಿಂಗಾಗಿ ಬರತ್ತ. ಇದು ಎಂಥ ಕಲರ್ ರೀ, ಹೊಲಸು ಕಲರ್ ಕಾಣಲ್ಲ, ಮುಖಕ್ಕೆ ಹತ್ತಿದ್ದ ಕಾರಣಲಾಗೈತಿ. ಏ ಬಣ್ಣಲ್ಲಿ ಇವತ್ತು ಅಳತಿಲ್ಲ.
ಅಯ್ಯೋ ಹುಚ್ಚು ಬಗ್ಗೆ ಬಣ್ಣ ಹಚ್ಚಿದ್ರೆ ಅಳತಿರಲ್ಲಪ್ಪ, ಇದು ವಿಚಿತ್ರಪ್ಪ ಇದು. ಅವ ಮಕ್ಕ ತಕೊಂಡು ಹೋಗು, ಕೊಂಡೋಗಿ ನೀರು ಒಳಗತ್ತ ನೋಡ್ರಿಪ್ಪ. ಅಕ್ಕ ಅಳೋಂಥದ್ದೇನೈತಿ? ಬಣ್ಣದ ದಿನ ಯಾರು ಅಳತಾರಲಿ ಬಣ್ಣ ಹಚ್ಚಿದ್ರ? ಛೇ, ಏನು ಮಾಡ್ತೀರಿ? ನಾನು ಹೆಂಡತಿ ಹಿಂಗೆ ಬಣ್ಣ ಆಡ್ದಾಗ ಹತ್ರ ಅಳತಾಳ ನೋಡ್ರಪ್ಪ.
आणि काय लावला सगळे आंघोळ केलं चांगलं नवीन ड्रेस तुझं नाव ना
ಈಗ ಹೇಳಿದ್ರು ನಾನು ಫುಲ್ ಸಿಟ್ಟಿಗೆ ಬರ್ತಾಳೆ, ಇರಿಟೇಟ್ ಆಗ್ತಾಳ, ಕಣ್ಣಾಗ ನೀರು ಬರಾಕತ್ತ, ಮಕ್ಕ ನೋಡ್ರಿ
नवीन आहे की रे ड्रेस? ಇಲ್ಲಿ ಜಾಡಸ್ಕೊರವೇ ಮುಂದೆ.
ಚಂದ ಕಾಣಕತ್ತೆ ಬಿಡ್ಲೆ.
ಮೊದ್ಲ ಚಿನ್ನ ಕೆಮಿಕಲ್ ಹಾಕಿರೋವಲ್ತು, ಮೂಗ್ದಾಗ ಹೋಗೋಣ ಗಂಟಲ್ದಾಗ ಒಂಥರ ಆಗಾಕತ್ತೈತಿ.
ಅದು ಎಲ್ಲರಿಗೂ ಆಗ್ತೈತಿ, ಯಾರಿಗೂ ಆಗ್ಬಾರ್ದಿಲ್ಲ. ಮೂಗ್ದಾಗ ಗಂಟಲ್ದಾಗ ಹೋದ್ರೆ ಎಲ್ಲರಿಗೂ ಒಂಥರ ಆಗೋದು ಅದು. ಛೀ ಹೊಲಸಿ ಬಾಲಿ ಚಿನ್ನಿ, ಕೂಡುವಲ್ಲಿ ಚಿನ್ನಿ, ಹಂಗ್ಯಾಕ್ಲಿ ಚಿನ್ನಿ?
ಆ ಬೆಳ್ಳುಳ್ಳಿ ಅಡ್ಗಿಗೆ ಹಾಕುದೈತಿ ತಗೊಂಬಂದ್
ಇನ್ನ ಬೆಳ್ಳುಳ್ಳಿ ಮ್ಯಾಗ ಏನು ಹಾಕಿಲ್ಲವ?
ಚಿನ್ನಿ ಅಡ್ಗೆ ಮಾಡಕ್ ಬಿಡ್ತೀಯ ಬಿಡಲ್ಲ ನನಗ?
ಏ ಬಿಡ್ತೀನಿ, ಪಕ್ಕ ಬಿಡ್ತೀನಿ ಬಾ.
ಸುಮ್ಮನೆ ಆ ಕಡೆ ನಮ್ಮ ಮತ್ತೆ ಅಡ್ಗಿನ ಮಾಡಲ್ಲ, ನೀನೇ ಮಾಡ್ಕೋ.
ನಾನು ಮಾಡ್ಕೋತಿರೋದು ಬಾ. ಅಲ್ಲ ಇಲ್ಲಿ ಬಾ, ಇಲ್ಲಿ ಕೂಡುವ ಒಂದು ನಿಮಿಷ ಹೇಳ್ತೀನಿ.
ಕಾಡಿಸ್ಕೊತ ಕೊಡ್ಬೇಡ ನನಗ,
ಏನು ಏನು ಮಾಡೋದು ಕೊಡ್ಬಾರ್ದು? ಆಯ್ತು ಹೋಗತ್ತು ಬಾ, ಇಲ್ಲಿ ಒರ್ಸ್ತೀನಿ ಬಾ, ಒರ್ಸ್ತು.
ಬೇಕಾಗಿಲ್ಲ. ನಾನು ಹೊಲ್ಸ್ಕೊತೀನಿ.
ಯಾಕಿಲ್ಲ
ಒಳಗ ಒಂಥರ ಆಗತೈತಿ, ನೀ ಹಚ್ಚಾಕ್ ಹೋಗ್ಬೇಡ, ಈಗ ಹಾಕತ್ತೀನಿ ನೋಡೋಣ.
ಅಲ್ಲಿ ಎಂತಕ್ಕೆ ನೋಡ್ರಿ ಅಲ್ರಿ, ಬಣ್ಣದ ದಿನ ನನ್ನ ಹೆಂಡತಿ ಜೊತೆ ಬಣ್ಣ ಆಡಿದ್ರೆ ಹಿಂಗೆ ನೋಡ್ರಪ್ಪ.
ಹೆಂಡತಿ ಜೊತೆ ಹಿಂಗ್ ಬನ್ನಾಡ್ತಾರನೆ ಯಾರ?
ಮತ್ತೆ ಮತ್ತೆ ಹೆಂಗೆ ಆಡ್ಬೇಕ, ಮತ್ತೆ ಹೆಂಗೆ ಆಡ್ಬೇಕು ಹೇಳ. ಆಯ್ತು ಹೇಳ, ಬಣ್ಣ ಆಡಂಗೆ ಆಡ್ತೀನಿ ತೋ ನಿನ್ನ ಜೊತೆ ಈಗ. ಛೀ ಛೀ ಛೀ
ಎಲ್ಲ ಮೂಗ್ ಉರಿಲಿಕತ್ತದ.
ಛೇ, ಹಿಂಗೆ ಬಣ್ಣ ಆಡ್ಬಾರ್ದೇನು ಮತ್ತೆ ನಿನ್ನ ಜೊತೆ? ಆಯ್ತು, ಪ್ರಾಪರಾಗಿ ಬಣ್ಣ ಆಡ್ತೀನಂತ.
ನೀನ ಕಾಡ್ಸಕ್ ಹೋಗ್ಬೇಡ, ನಾ ಅಡ್ಗೆ ಮಾಡತ್ತೀನಿ ಮತ್ತೆ ಈಗ ಹಾಕತ್ತೀನ
ಅಲ್ಲಿ ಚಿನ್ನಿ ಜೊತೆ ನಾ ಬಣ್ಣ ಆಡತ್ತೀನಿ ಲಿಚಿನಿ, ಹಿಂಗೆ ಮಾಡ್ತೀನಿ ಲಿಚಿನಿ, ನೀನು ಬೇರೆಯವ್ರ ಜೊತೆ ಆಡ್ಬೇಕೇನು ಹೋಗಿ ನಾನು ಹೇಳೋಣ.
ನೋಡ್ರಿ. ಲೇಟ್ ಆತ್. ಹಾ ಹಿಂಗ ಆಡ್ತಾರನ
ನಿನ್ನ ಜೊತೆ ಬಣ್ಣ ಆಡ್ತೀನಿ. ಹಾಂ, ಮತ್ತೆ ಹೆಂಗೆ ಆಡ್ಬೇಕು? ಆಯ್ತು, ಬಣ್ಣ ಥರ ಆಡುಮ. ಆಯ್ತು, ಬಣ್ಣ ಆಡಿಸ್ತೀನಿ ತೋ ನಿನಗೆ, ಪ್ರಾಪರಾಗಿ ಬಣ್ಣ ಆಡ್ತೀನಿ ತೋ.
ಎಲ್ಲ ಕಾಲಿಗೆಲ್ಲ ಮೆತ್ಕೊಂಡು ಒಳಗ್ ಬರ್ತೈತದ, ಬೆಡ್ ಹೊಲಸಾಗತ್ತೆ.
ಹಾಂ, ಬಣ್ಣ ಐತಿ, ಬಣ್ಣ ಐತಿ, ಅದಕ್ಕೇನೈತಿ, ಕಾಲ ಒರ್ಸ್ಕೊಂಡ್ ಬಾ, ಬೆಡ್ ಮ್ಯಾಗ ಹತ್ತಕ್ಕೆ ಹೋಗ್ಬೇಡ.
ಹೇಳ
ಏನಾತ?
ಸುಮ್ಮನೆ ಹಚ್ಚಾಕ್ ಹೋಗ್ಬೇಡ ಅಂತ ಮಾತು. ಪ್ಲೀಸ್ ಲೇ ಚಿನ್ನಿ, ನಿನ್ ಕೈ ಮುಗಿತೀನಿ, ಹಚ್ಚಾಕ್ ಹೋಗ್ಬೇಡ.
ಯಾಕಲಿಪ್ಪ? ಕೈ ಮುಗಿ, ಕೈ ಮುಗಿ.
ಕಾಲ ಮುಗಿತೀನಿ ತುಂಬ, ಹಚ್ಚಾಕ್ ಹೋಗ್ಬೇಡ.
ನಂಗೆ ಆಗ್ಬರ್ಲಂಗಿಲ್ಲ, ಸುಮ್ಮನೆ ಮುಖ ಹಾಕೊಂಡ್ಬಿಡ್ತಾವ.
ಛೇ ಪಾಪ.
ಹೊಡ್ಸ್ಕೋತಿ ಮತ್ತ.
ನೋಡಿದ್ರಿ ಏನು ಮಾಡಿದ್ರು ಆದ್ರೂ ಇಟ್ಟು ಮಾಡ್ತಾಳ.
ನಾ ಅಡ್ಗೆ ಮಾಡಾತ್ನಿ, ಬಂದಿಲ್ಲ ಉಕ್ಕೊಂದ ಮತ್ತೆಲ್ಲ
ಏನೇನು ಮಾಡಿದ್ರೆ ಉಕ್ಕೊಳ್ಳೋದು ಇಲ್ಲ, ಅಷ್ಟು ಗೊತ್ತಾಗೋದಿಲ್ಲ ನಿನ್ನ.
ಉಗ್ಗುದಂದ್ರ ಅಟ್ ಹಂಗದಿಯಪ್ಪ ನೀ.
ಇಲ್ಲಪ್ಪ, ಹಂಗೇನು ಉಗ್ಗುದಿಲ್ಲಪ್ಪ ನಿನಗೆ. ಯಾಕೆ ಉಗ್ಲಿಲ್ಲ ಈಚೆನಿ? ಯಾಕೆ ಉಗ್ಬೇಕು ಹೇಳ? ಉಗ್ಗುದಿಲ್ಲ. ನಾವು ಒಂದಂಗೆ ಹತ್ತು ರೂಪಾಯಿ ಸಣ್ಣಗೆ.
ಕಿಶದಾಗ ಏನು ಇಟ್ಕೊಂಡೇನ? ವಾ ಪ್ಲೀಸ್
ಏನು ಬರೀ ಹಿಂಗೆ ಮಾಡಿದ್ರೆ ಪ್ಲೀಸ್
ಕಾಡಬೇಡ.
ಕಾಡ್ಬೇಕು ಅನ್ಸತ್.
ಮಾರಿ ಅಜ್ಜಿ ಕೆಲಸ ಮಾಡಕ್ ಬಿಡಾತಿಲ್ರಿ ನಂಗ.
ಸುಮ್ ಬಾಜು ಬಂದು ನಿಂತೀನಿ ಅಲ್ಲ, ಬಾಜು ಬಂದು ನಿಂತೀನಿ
ನೀ ಮಾಡ ನೀ ಮಾಡ, ಈಗ ಹೋಗ್, ಸುಮ್ ಹೋಗ್.
ನೋಡ್ರಿ ಹೆಂಗದಾವ ನೋಡ್ರಿ.
ಹೌದ್ರಿ, ನಾ ಹೆಂಗದಿ ನೋಡ್ರಿ. ಏನ್ ಮಾಡ್ತಿ?
ಅಲ್ಲ ಬಾಜು ಬಂದು ನಿಂತ್ರಾಕು ಹಿಂಗೆ ಆಯ್ತೀನಿ.
ನಿನ್ ನಿನ್ ಮ್ಯಾಲ ನಂಬಿಕೆ ಇಲ್ಲಲ್ಲ ಇವತ್ತ, ಅದಕ್ಕ
ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ?
ಹ್ಮ್ ಇವತ್ತೊಂದ್ ದಿವ್ಸ ಹೋಗ. ಎದಕ್ ತಿನ್ ತಲಿ ತಿನ್ನಾತಿ ನನಗ?
ಸುಮ್ಮನೆ ನಿಂತೀನಿ.
ಸರಿ ಅಣ್ಣ, ಹೆಂಗ ಅಡಿಗೆ ಮಾಡ್ಲಿ ಹೇಳ.
ಆಯ್ತು ಮಾಡ. ಅದಕ್ಕೆ ಕುಕ್ಕರಿಸಿ ಬಿಡತ್ತಿ
ಅಂದ್ರೆ ಹೋಗ ಕಡೆ.
ನೀ ಹಿಂಗಂದ್ರೆ ನಾವು ಹೋಗಲ್ಲ ಒಳ್ಳೆ.
ಯವ್ವ, ನೀ ನನ್ನ ಮುಂದೆ ಎದುರು ಬೇಡ, ನಂಗೆ ಹಚ್ಕೆ ಬರ್ತೈತಿ. ನಾ ನಿನ್ ಬಿಟ್ಟು ನಿಂದ ನೋಡ್ಕೊತ ನಿಂದಿರ್ಬೇಕಾಗುತ್ತ.
ಆಯ್ತು ಹೋಗ್ತೀನಿ ನಾ, ಬಾಯ್.
ಹುಡುಗಿಯರ್ ಹುಡುಗಿಯರ್ ಆಡಾಕತ್ತಾರ. ಹ್ಮ್ ನಾನೇ ನಿಮಗೆ ಕೇಳಾಕತ್ತೀನಿ, ಕೊಡ್ತೀರಣ್ಣ?
ಕಲರ್ ಅದೇನು?
ಇಲ್ಲ ನಿಮ್ಮ ಕಡೆ
ಹ್ಞೂ, ಖಾಲಿ ಅದು ಅದು ಕೊಡು.
ಖಾಲಿ ಅದು ಎಲ್ಲ
ಹ್ಞೂ, ಮತ್ತೆ ಏನು?
ತಂದು ನೋಡ್ರಿ ಆಕಿ. ಏ ನಂಗೊಂದು ಸ್ವಲ್ಪ ಕೊಡಿ. ಇನ್ನ ಈ ಕಣ್ಣಾಗ ಹೋತ ಅವಂಗ ನೋಡ್ರಿ, ಕಣ್ಣಾಗ ಹೋತ ಅವಂಗ.
ನೋಡಿ ಹಾಕ್ತೇನೆ.
ನನಗೆ ಮಾಡ್ತಿ ಆಗ್ಬೇಕು ನಿನಗೆ. ಹ್ಯಾಪಿ ಹೋಲಿ ಚಿನ್ನಿ, ಹ್ಯಾಪಿ ಹೋಲಿ ಚಿನ್ನಿ, ಹ್ಯಾಪಿ ಹೋಲಿ ಚಿನ್ನಿ.
ಹಿಂದೆ ಐತಿ ಬಾಯ್.
ದೇವ್ ದೇವ್ ಕಣಾತಿ ನನಗೆ ಮಾಡ್ತೀನಿ.
ಅಯ್ಯಪ್ಪೋ. ಇಲ್ಲಿ ತಂದಿದ್ದು ಕಳ್ಳರ ನಮ್ದಲ್ಲಿದು.
ನಿಮ್ದಲ್ಲದು, ಹುಡುಗರ ಕಡೆ ಇಸ್ಕೊಂಬಂದಿನಿ ನಾ ಹೋಗಿ.
ಏನ್ ಡೇಂಜರ್ದಿಲ್ಲಿ.
ಹ್ಯಾಪಿ ಹೋಲಿ ಬಂಗಾರಿ, ಹ್ಯಾಪಿ ಹೋಲಿ ಬಂಗಾರಿ, Happy Holi, happy Holi.
Happy Holi,
Hi ಅಜ್ಜಿ.
happy Holi.
Happy Holi. ನೋಡಿ ಹೆಂಗತೈತಿ
ಇಟ್ಟ ಹಾಕಿತ್ ಬಿಡು. ಏನ್ರಿ ಅಜ್ಜಿ?
ನೋಡ, ನನಗೆ ಹಚ್ಚಿದ್ಲ ನೀ ಹತ್ತಿ ಹಚ್ಚಕ್ ಹೋಗ್ಬೇಡ ಅಂತ ಈಕಿ ನನ್ನ ಹಚ್ಚಿದ್ಲು.
ಹಾ, ಹಚ್ಚೇನಂತ ಹಚ್ಚೇನ್ರಿ ನಾನು.
ಓಕೆ, ಊಟ ಬಂತ್ರಿ, ಊಟಕ್ಕೈತಿ ಸ್ಪೆಷಲ್ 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 ಹೋಳಿಗೆ ನೋಡ್ರಿ, ಹೋಳಿಗೆ ಬಾಯ್ ಹಾಕೊಂಡು ಮಾಡ್ತಾರೆ.
ಇನ್ನೂ ಜಾಕ ಮಾಡಿಲ್ರಿ, ಜಾಕ ಮಾಡಿಲ್ರಿ. ಹಂಗೆ ರೀ, ಹಂಗೆ ತಿನ್ನತನ ಮುಂಜಾಲಿಂದ. ಹಂಗೆ ಡ್ರೆಸ್ ಇನ್ನಾದ್ರೂ ಹಂಗೆ ಐತಿ ನೋಡ್ರಿ ಇಲ್ಲಿ. ಪ್ರಶುದ್ಧ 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 ಪರಿಶುದ್ಧ ಪರಿಶುದ್ಧ ಡ್ರೆಸ್ ಹಾಕೊಂಡು ಕೂತಾನ ನೀವು.
ಹಾಂ, ವಾಹ್ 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 ವಾಹ್. ಅಲ್ರಿ, ಹಬ್ಬದ ದಿನ ಯಾರು ಜಳಕ ಮಾಡ್ತಾರೆ ಹೇಳ್ರಿ? ಸಂಜೆ ಜಳಕ ಮಾಡ್ತಾರೆ ಹಬ್ಬದ ದಿನ, ಗೊತ್ತೇನ್ರಿ?
ಹ್ಮ್ ಹೋಳಿಗೆ ಮಸಾಗೈತಿ ಬೇಕಣ್ಣ ಇನ್ನೊಂದು?
ಹೋಳಿಗೆ ಚಲೋ ಆಗ್ಯಾವ. ಒಂದೇ ಸಾಕು, ಒಂದೇ ಸಾಕು ಹೋಳಿಗೆ.
ಒಂದೇ ಸಾಕ. ಇದು ಮಾಡಿ ನೋಡಿ, ಚೂಡ, ಅವಲಕ್ಕಿ ಚೂಡ, ಇದು ಸಾರಿ ಚಪಾತಿ ಚೂಡ ಬೇಕಾ?
ಹ್ಞೂ S
A few minutes later.
S ನಾ ಮ್ಯಾಗ ಬಂದೇನಿ ರೀ. ಅಮ್ಮೂರ್ ಕೆಳಗೆ ಎಲ್ಲ ಮೊಬೈಲ್ ನೋಡೋದು ಗೊತ್ತಾಳ. ಸೊ ಎಲ್ಲ ಆಲ್ರೆಡಿ ನಾ ರೆಡಿ ಮಾಡಿದೀನಿ. ನೀರು ಐತಿ ಇಲ್ಲಿ, ಸ್ವಲ್ಪ ಬಣ್ಣ ಐತಿ. ಬಣ್ಣ ತೊಗೊಳತ್ತೆ. ಬಣ್ಣ ತೊಗೊಂಡು ಏನು ಮಾಡೋದು ಗೊತ್ತೇನು ರೀ? ಇದ್ರೊಳಗೆ ಹಾಕೊಳತ್ತೆ ಬಣ್ಣ ಹಿಂಗೆ. ಎಸ್, ಫುಲ್ ಹಿಂಗೆ ಹಾಕಿ ಕಲಿಸಿ ಮ್ಯಾಗಿಂದ ಆಕಿನ ಮ್ಯಾಗ ನೀರು ಕಟ್ಟೋ ಮತ್ತೆ. ಆದ್ರೆ ಹೊರಗೆ ಪ್ರಾಬ್ಲಮ್ ಏನು ಗೊತ್ತೇನು ರೀ? ಹೊರಗೆ ಬರ್ಬೇಕಾಕಿ, ಹೊರಗೆ ಬರೋದನ್ನ ಕಾಯ ಹಾಕ್ತೀನಿ. ನೋಡ್ರಿ ಯಾವ ಪರಿ ಕಲರ್ ಆತ, ಯಪ್ಪ ಖತರ್ನಾಕ್ ಆತ್ರಿ ಕಲರ್ ಇದು, ಮಸ್ತ್ ಕಲರ್ ಆತದ. ಈಗ ಬರ್ನ ಅಕ್ಕಿ ಮ್ಯಾಗ ಕಟ್ಬಿಡು ಮತ್ತೆ. ಯಪ್ಪ ಭಾಳ ಹಾಕಿದ್ರಿ ಬಣ್ಣ, ಭಾಳ ಆತು ಬಣ್ಣ ಇದು. ಇರ್ಲಿ ಮಜಾ ಬರ್ತೈತಿ ನೋಡ್ರಿ ಯಾವ ಪರಿ ಆತು. ಎಸ್, ಈಗ ಏನು ಮಾಡ್ತೀನಿ ಗೊತ್ತೇನು ರೀ? ಏ ಇದು ಒಂದು ಕೈಯಾಗಿಂದ ಎತ್ತಬೇಕಲ್ರಿಪ್ಪ. ಹಿಂಗೆ ತೊಗೋತೀನಿ, ತೊಗೊಂಡು ಮ್ಯಾಗ ಹಾಕಿಬಿಡ್ತೀನಿ. ಈಕಿ ಬರಲಿ ಮ್ಯಾಗ. ಈಗ ನೋಡ್ರಿ ಯಾವ ಪರಿ ಐತೆ ಕಲರ್ ಇದು, ನೀಲಿ ನೀಲಿ ಬಿಡತೈತಿ ಅಕ್ಕ, ಕಲರ್ ಕಲರ್ ಐತ್ರಿಪ್ಪ ಇದು. ಪ್ರಾಬ್ಲಮ್ ಏನು ಗೊತ್ತೇನ್ರಿ? ಇದು ಎತ್ತಿ ಒಕ್ಕಟ್ಟಬೇಕಲ್ಲ, ಈ ಕ್ಯಾಮ್ರಾ ಹೆಂಗೆ ನಾ ಮ್ಯಾನೇಜ್ ಮಾಡಲಿ, ಎತ್ತಿ ಒಕ್ಕಾಟ್ಲಿ ಹೆಂಗೆ ವಿಚಾರ ಮಾಡತ್ತೀನಿ. ಏನು ಮಾಡಂಬ್ರಿ ಎಂತ್ರಿ, ಸ್ವಲ್ಪ ವೇಟ್ ಮಾಡೋ ಮತ್ತೆ. ಈಗ ಪ್ರಾಬ್ಲಮ್ ಏನಪ್ಪ ಅಂದ್ರೆ ಈಗ ಕರೆಸ್ಬೇಕು. ಈಗ ಹೊರಗೆ ಹೆಂಗೆ ತರ್ಕೊಂಡು ಹೋಗಿ ಕರ್ಕೊಂಡು ಬರ್ಲಿ ಅಂತ ವಿಚಾರ ಮಾಡತ್ತೀನಿ. ಫೋನ್ ಮಾಡಿದ್ರೆ ಡೋರ್ ಬರ್ತೈತಿ, ಏನು ಮಾಡ್ಲಿಕ್ಕೆ ವಿಚಾರ ಮಾಡತ್ತೀನಿ ನಾನು. ನಡ್ರಿ ಮತ್ತೆ. ಅಮ್ಮು, ಏ ಅಮ್ಮು, ಹೊರಗೆ ಬಾ, ಹೊರಗೆ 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 ಹೊರಗಲೇ, ಗೇಟ್ ಹೊರಗೆ ಬಾರ್ಲಿ, ಹೊರಗೆ ಬಾ.
बघून टाकायला येत नाही का?
Happy Holi.
चांगला ड्रेस होती ಎಂತ ಅದ ನೋಡಿ. ನಾನು ನಿನ್ನ ಹಿಂದೆ ಬಂದಿದ್ರೆ ನನಗೂ ಹಾಕಿ ನನ್ನ ಕಣ್ಣೆಲ್ಲ ಬಾರ್ ಮಾಡ್ತಿದ್ದ.
ನೀ ನೀರು ಬಂದ್ರ ನೀ ಯಾವಾಗ್ಲೂ ಬರ್ಲಾರ್ದಕ್ಕೆ ನೀ ಯಾಕೆ ಹೊರಗೆ ಬಂದಿ?
ಮತ್ತೆ ನೀ ಕಾಣಿಸ್ಲಿಲ್ಲ ಅದಕ್ಕೆ ಬಂದೆ.
ಹಿಂದೆ ನೋಡಮ್ಮ, ಛೇ ಮಖಕ್ಕೆ ಬರಬೇಕಾಗಿತ್ತು, ಮಖಕ್ಕೆ ಹತ್ತಿಲ್ಲ, ಮಿಸ್ ಆತ್ರಿ ನಶೀಬ. ತಲೆಗೆ ಬಿದ್ದಿದ್ರೆ ಫುಲ್ ತಲೆಯಾಗೆಲ್ಲ ಕೂದಲಾಗ್ತದೆ, ಇದು ಕೂದಲಾಗ್ತೈತೆ ನೋಡ್ತೇವೆ. ತಲೆಯಾಗ ಬಿದ್ದರೆ ಫುಲ್ ತಲೆ ಎಲ್ಲ ಬಣ್ಣ ಬಣ್ಣ ಆವತ್ತಿತ್ತು. ಹೆಂಗೈತೆ ಹಿಂದೆ ನೋಡಮ್ಮ, ಫುಲ್ ತಿಂದಿತ್ತಾನೆ. ಅಯ್ಯಪ್ಪ
ಹಿಂಗ ನಾ ಈ ಕಡೆ ನೋಡತ್ತೀನಿ, ಇವ್ರ ಅಜ್ಜಿ ಈ ಕಡೆ ಅದಾರ ನೋಡಿ, ಈ ಕಡೆ ಅದಾರ ನೋಡಿ, ಈ ಕಡೆ ನೋಡತ್ತೀನಿ. ನಾ ಮ್ಯಾಗ ನೋಡೇ ಇಲ್ಲ.
ಛೇ ಮಿಸ್ ಆತ, ಇನ್ನೂ ಚಂದ ಹಾಕ್ಬೇಕಾಗಿತ್ತು. ಈ ಒಂದು ಕೈಯಾಗ ಬಕೆಟ್ ಹಿಡಿಯೋಕ್ಕಾಗಲ್ಲ, ಹಿಂಗೆ ಹಿಂಗೆ ಆಗತ್ತದ. ಎಲ್ಲಿ ತಲೆಯಾಗ ಬಕೆಟ್ ಬಿದ್ರೆ ಏನು ಮಾಡ್ಲಿ ತನ್ನ ಜೀವತ್.
ಅಜ್ಜಿರಿ ಕಾಲಿಂದೆಲ್ಲ ಇದಾಗತ್, ನಿಂದ್ರಿ ತೊಳಿತ್ನ.
ಏ
ನೀನೇ ಯಾವಾಗ ಹಿಂದೆ ಬರ್ಲಾರ್ದಕ್ಕೆ ನೀ ಯಾಕೆ ಇವತ್ತು ಹಿಂದೆ ಬರಕ್ಕೆ ಹೋಗಿದ್ದಿ?
ಮತ್ತೆ ನನಗೇನು ಗೊತ್ತ, ನೀನು ಕಸ ಹುಡ್ಗಕ್ ಹೋಗಿ
ಆ ಭಾರಿ ಬಿಡು ನೀನು, ಆ ಭಾರಿ ನೀನು.
ಕಸ ಹುಡ್ಕಕ್ ಹೊಡಿತಾನ್ರಿ ಕಸ. ಒಂದ್ ಚರ್ಗಿ ಎತ್ತಿ ಕೊಡಂಗಿಲ್ಲ, ಒಂದ್ ಕಸ ಹೊಡಿತಾನ್ರಿ.
ಹ್ಮ್
ತೊಯ್ತೇನ್ರಿ ನಿಮ್ದು? ಇನ್ನೂ ಪುಣ್ಯ ರೀ, ಹಿಂಗ ಮಾಡಿದ್ದೆ ಮೋಸ ಮೈ ಮೇಲೆ ಬೀಳ್ತ.
ನೋಡು
ಛೇ ನಾ ಕರಿಬೇಕಾಗಿತ್ತು ಮ್ಯಾಗ ನೋಡತ್ತೇಳಿ, ಅವಾಗ ಹೋಗಾಡ್ಬೇಕಾಗಿತ್ತು,
ಹೂವ ಕಣ್ಣು ಹೋಗುದಾರೆ
ಮಸ್ತ್ ಮಜಾ ಬರ್ತಿತ್ತು.
ನಿನಗೆ ಹಾಕಿ ಗುದ್ದಿತ್ತಿದ್ದೆ ನೆಟ್ಟಗ ಮಸ್ತಾಗಿ ನೋಡ್ಬೇಕಿತ್ತು.
ಹಾಂ
ನಿಮ್ಮ ಅಪ್ಪ ದಿಕ್ಕು ಬೈತಿದ್ರು.
ಎದಕ್ಕೆ ಬೈತಾರ ಬಣ್ಣ ದಿವಸ ಅದಕ್ಕೆ ಬೈತಾರ?
ಹಂಗೆ ಹೋತ್.
ಅಯ್ಯೋ ಕಲರ್ ಡೇಂಜರ್ ಐತಿ ಅದು. ಮಗ ಹೆಂಗಾಗಿತ್ತು, ನೀಲಿ ಆಗ್ಬಿಡ್ತದ ನೋಡ್ರಿ, ಹೆಂಗಾತು ಕಲರ್, ನೀಲಿನೂ ಆತು ಕೆಂಪು ಆತು, ಭಾರಿ ಐತದ.